ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಗೆ ಸಂಬಂಧಪಟ್ಟಂತೆ ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಸಲಾಗಿದ್ದು, ನೋಡಿ ಯಾವಾಗ ನಡೆದಿದೆ ಎಕ್ಸಾಮಿನೇಷನ್ ಇದು, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತು ನಡೆಸಲಾಗಿದ್ದು, ಸದರಿ ಪರೀಕ್ಷೆಯ ಕೀ ಉತ್ತರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗಿರುತ್ತದೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಸಾಧ್ಯವಾದಷ್ಟು ಬೇಗ ಅರ್ಲಿಯಾಗಿ ಕೀ ಆನ್ಸರ್ಸ್ ಇಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ಪ್ರಕಟಿತ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳಿದ್ದಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಇಂದ ಎಕ್ಸಾಮ್ ಕಂಡಕ್ಟ್ ಆಗಿ ಸೊ ಫಸ್ಟ್ ಕೀ ಆನ್ಸರ್ಸ್ ಬಿಡಬೇಕು ಅಂತಂದ್ರೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಸೊ ಒಂದಷ್ಟು ಸಮಯ ಅಂತ ನಿಗದಿ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಸೊ ಇಲ್ಲಿ ಒಂದಷ್ಟು ಡೇಟ್ಸ್ ಇರುತ್ತೆ. ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಆನ್ಲೈನ್ ಪೋರ್ಟಲ್ ಲಿಂಕ್ ಮೂಲಕ ಮಾತ್ರವೇ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಮೂರು ಗಂಟೆಯೊಳಗೆ ಸಲ್ಲಿಸಬಹುದಾಗಿರುತ್ತದೆ. ನೋಡಿ, ಇವತ್ತು ಕೀ ಆನ್ಸರ್ಸ್ ಬಿಡುಗಡೆ ಆಗಿದೆ ಅಂದ್ರೆ ಇವತ್ತಿಂದ ನಿಮಗೆ ಅಪ್ ಟು ಆರನೇ ತಾರೀಕು ತನಕ ಟೈಮು, ಅಂದ್ರೆ ವಿತ್ ಇನ್ ಟೂ ಡೇಸ್ ಒಳಗಡೆ ಅಬ್ಜೆಕ್ಷನ್ಸ್ ಇದ್ರೆ ಫೈಲ್ ಮಾಡಬೇಕಾಗುತ್ತೆ. ಅಂದ್ರೆ ವಿತ್ ಅಥೆಂಟಿಕೇಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡಬೇಕು. ಸುಮ್ಮನೆ ಯಾವುದೋ ಅಕಾಡೆಮಿ ಪ್ರಿಪೇರ್ ಮಾಡಿರೋ ನೋಟ್ಸ್ ಆಗಲಿ ಅಥವಾ ನ್ಯೂಸ್ ಪೇಪರ್ ಇವೆಲ್ಲ ಕಟಿಂಗ್ಸ್ ತಗೊಂಡು ಅಥವಾ ಏನಾದ್ರು ಬೇರೆ ಬೇರೆ ಅನ್ಆಥರೈಸ್ಡ್ ಬುಕ್ ಎಲ್ಲ ಇಟ್ಕೊಂಡು ನೀವು ಮಾಡ್ತು ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಕನ್ಸಿಡರ್ ಮಾಡಲ್ಲ. Reference book, department reference book ಅವ್ರು ಏನು ಕೊಟ್ಟಿರ್ತಾರೆ ಅದನ್ನ ಬೇಸಾಗಿಟ್ಕೊಂಡು ಅದಕ್ಕೂ ಮೀರಿ ಕೆಲವೊಂದು ಅಥೆಂಟಿಕ್ ದಾಖಲೆಗಳಿದ್ರೆ ಅವುಗಳನ್ನ ನೀವು ಬಳಸ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡಬೇಕಾಗುತ್ತೆ ಕ್ವಶನ್ಸ್ಗೆ. ನೋಡಿ, ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಕೋಡ್ ಅಂತ ಮೆನ್ಷನ್ ಮಾಡಿದ್ರೆ ಅಲ್ಲಿ ಕೀ ಆನ್ಸರ್ಸ್ ನೋಡ್ಲಿಕ್ಕೆ ನಿಮ್ಗೆ ಈಸಿ ಆಗಲಿ ಅಂತ ಕೋಡ್ಸ್ ಗೊತ್ತಾಗ್ಬಿಟ್ರೆ. ಸೊ ಕಾಮರ್ಸ್ ಅದಕ್ಕೆ ಸಬ್ಜೆಕ್ಟ್ ಕೋಡ್ ಒನ್ ಅಂತ ಇದೆ, ಕನ್ನಡ ಸಬ್ಜೆಕ್ಟ್ ಕೋಡ್ ಎರಡು ಅಂತ ಇದೆ. ಅದೇ ರೀತಿಯಲ್ಲಿ English, political science, history, sociology, geography, Hindi, management, education, library and information science, mass communication journalism, psychology, social work, law, Sanskrit, ಹೀಗೆ ಸುಮಾರು ಮೂವತ್ನಾಲ್ಕು ವಿಷಯಗಳಿಗೆ ಸಬ್ಜೆಕ್ಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಕೊನೆಯ ಪ್ಯಾರಾಗ್ರಾಫ್ ಹೇಳ್ತಾರೆ. ಸೊ that is ಅದೇನಪ್ಪ ಅಂತಂದ್ರೆ ಇಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸುವ ಸಂದರ್ಭದಲ್ಲಿ ಪತ್ರಿಕೆಯ ವಿವರ, ವಿಷಯ, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡ್, ಪ್ರಶ್ನೆ ಸಂಖ್ಯೆ.